ಹಲೋ ಹಲೋ ಸರ್ ನಮಸ್ತೆ ನಮಸ್ತೆ ಅಮ್ಮ ಹೇಳಿ ನಾವು ತುಮಕೂರು ಡಿಸ್ಟಿಕ್ ಇಂದ ತುಮಕೂರು ಡಿಸ್ಟಿಕ್ ಹೇಳಿ ಅಮ್ಮ ಹಾ ಸರ್ ಅದೇ ಸೇಮ್ ನಾನು ನಿಮ್ಮ ಯೂಟ್ಯೂಬ್ ಅಲ್ಲಿ ನೋಡಿ ಅದೇ ಧರ್ಮಸ್ಥಳ ಸಂಘದ ಬಗ್ಗೆ ನಮಸ್ತೆ ಅಮ್ಮ ಹೇಳಿ ನಾವು ತುಮಕೂರು ಡಿಸ್ಟಿಕ್ ಇಂದ ತುಮಕೂರು ಡಿಸ್ಟಿಕ್ ಹೇಳಿ ಅಮ್ಮ ಹಾ ಸರ್ ಅದೇ ಸೇಮ್ ನಾನು ನಿಮ್ಮ ಯೂಟ್ಯೂಬ್ ಅಲ್ಲಿ ನೋಡಿ ಅದೇ ಧರ್ಮಸ್ಥಳ ಸಂಘದ ಬಗ್ಗೆ ಸರಿ ಇಲ್ಲೊಂದು ಫ್ಯಾಮಿಲಿ ಇದೆ ಅವರು ತುಂಬಾ ಅಂದ್ರೆ ತೀರಾ ತೊಂದ್ರೆಲಿ ಇದಾರೆ ತೀರಾ ಕಷ್ಟದಲ್ಲಿ ಇದಾರೆ ಕೆಲ ಸಾಲ ಎಲ್ಲಾ ಕಟ್ಟೋದಕ್ಕೆ ಮತ್ತೆ ಇದ್ ಮಾಡೋದಕ್ಕೆ ತುಂಬಾ ಕಷ್ಟದಲ್ಲಿದ್ದಾರೆ ಇದಾರೆ ಅವರು ಈಗ ಆಲ್ರೆಡಿ ನಾಲ್ಕ್ ಜನ ಬಂದು ಅವ್ರ ಮನೆಗೆ ಕೂತಿದ್ದಾರೆ ಬೆಳಗ್ಗೆ ಏಳು ಗಂಟೆ ಬಂದು ಕೂತಿರೋರು ಈಗ ಬಂದಿದಾರ ಈಗ ಇದ್ದಾರೆ ಇವತ್ತು ಬಂದಿದ್ದಾರೆ ಸರ್ ಏನ್ ಮಾಡ್ತಾ ಇದಾರೆ ಒಂದ್ ನಿಮಿಷ ಸರ್ ನಿಮಿಷ ಒಂದ್ ನಿಮಿಷ ರೀ ಈಗ ಈಗ ಒಂದ್ ನಿಮಿಷ ಮಾತಾಡಿ ಹಲೋ ಹಲೋ ಮೇಡಮ್ ನಮಸ್ತೆ ಹೇಳಿ ಮೇಡಮ್ ಹಾ ಸರ್ ಅವರು ಬಂದು ಕೂತಿದ್ದಾರೆ ಸರ್ ಅವ್ರ ಮನೆಯಲ್ಲಿ ನಾಲ್ಕ್ ಜನ ಬಂದು ಧರ್ಮಸ್ಥಳ ಸಂಘದವರು ಅವರು ಇವರು ತೀರಾ ಸರ್ ಆಕೆ ಆಕೆಗೆ ಬಂದು ಈಗ ಲಾಸ್ಟ್ ಟೈಮ್ ಹೃದಯಾಘಾತ ಆಗಿತ್ತು ಫಿಫ್ಟೀನ್ ಡೇಸ್ ಬ್ಯಾಕ್ ಅವ್ರಿಗೆ ಇದಾಗಿ ಅವ್ರ ಆಸ್ಪತ್ರೆಯಲ್ಲಿ ಒಂದೊಂದ್ಸರಿ ಅವ್ರಿಗೆ ಹೊಡ್ದಂಗ್ ಹೊಡ್ದಂಗಾಗ್ಬಿಡುತ್ತೆ ಕೈ ಕಾಲೆಲ್ಲ ಒಂದ್ ಕಡೆ ಸೈಡ್ ಅಲ್ಲಿ ಹೇಳ್ಕೊಳಂಗಾಗಿ ಅವ್ರ ಮಗ್ಳು ಕೂಡ ಅವ್ರ ತಾಯಿನ ನೋಡ್ಕೊಳ್ಳೋ ಪರಿಸ್ಥಿತಿ ಅವ್ರಿಗೂ ಕೂಡ ಸಾಲ ಕೆಲಸಕ್ಕೆಲ್ಲೂ ಹೋಗೋಕೆ ಆಗಲ್ಲ ಒಬ್ರು ಮೇಲೆ ಅವರು ತುಂಬಾ ಕಷ್ಟದಲ್ಲಿದ್ದಾರೆ ಸರ್ ಇವ್ರು ನಾಲ್ಕು ಜನ ಬಂದ್ ಇವ್ರು ಒಂದ್ ಐದಾರು ವಾರದಿಂದ ಕಟ್ಟಿಲ್ಲ ಸಂಘ ಕಟ್ತಾ ಇಲ್ಲ ಸರ್ ನಮಗೂ ಗೊತ್ತಿರೋ ವಿಚಾರ ನಮ್ಮ ಸಂಘದವರೇನೆ ನಾನ್ ನಾನು ಹೆಲ್ಪ್ ಮಾಡ್ತಾ ಇದೀನಿ ಅನ್ನೋದು ಇದ್ದರೆ ಬೇಡ ಅಂತ ಅಷ್ಟೇ ಹೇಳ ನಾನು ಅವರು ಅವ್ರು ಅಷ್ಟೊಂದು ಕಷ್ಟ ಪಡೋದ್ ನೋಡಿ ನಿಮ್ಮ ವಿಡಿಯೋ ನೋಡಿ ನಾನು ನಿಮ್ಗೆ ಒಂದ್ಸರಿ ಕಾಲ್ ಮಾಡ್ತಾ ಇದೀನಿ ಇದ್ದೀನಿ ಯಾಕಂದ್ರೆ ಅವ್ರಿರೋ ಸಿಚುಯೇಷನ್ ಈಗ ನಾಲ್ಕ್ ಜನ ಬಂದ್ ಕೂತಿದ್ರೆ ಕಟ್ಲೇಬೇಕು ಸರ್ ನೀವು ಕಂಪ್ಲೇಂಟ್ ಕೊಟ್ಟಿರ್ಬೇಕಾದ್ರೆ ಇಲ್ಲ ಎಸ್ಪಿ ಎಸ್ಪಿ ಅಲ್ಲಿ ಉಡುಪಿ ಎಸ್ಪಿ ಪಿ ಅವರ ಉಡುಪಿ ಅಲ್ಲ ತುಮಕೂರು ಎಸ್ಪಿ ಪಿ ಅವರು ಹೇಳಿದಾರಲ್ಲ ಈ ಹಿಂದೆ ಆತರ ಇದ್ರೆ ದೂರ್ ಕೊಡಿ ಯಾರು ಕಟ್ಬಾರ್ದು ಅಂತ ಹೇಳಿದ್ರು ಮನೆಗೆ ಅಣ್ಣ ಶೇಖರಣೆಗೆ ಹೋಗ್ಬಾರ್ದು ಅಂತ ಹೇಳಿದಾರಲ್ಲ ಹಾ ಇಲ್ಲ ಸರ್ ಅವ್ರು ಒಂದ್ ವಿಷಯ ಮಾಡಿ ಪರವಾಗಿಲ್ಲ ಅವ್ರ ಮನೆಯಲ್ಲಿ ಕೂರ್ಲಿ ಒಂದು ಕಂಪ್ಲೇಂಟ್ ರೆಡಿ ಮಾಡಿ ನೇರವಾಗಿ ಎಸ್ ಪಿ ತಕೊಂಡ್ ಕೊಡಿ ಈ ರೀತಿಯಲ್ಲಿ ಕೊಡಿ ಅಂತ ಹೇಳಿ ಎಸ್ ಪಿ ಕೊಟ್ಟು ಎರಡು ಕಂಪ್ಲೇಂಟ್ ಮಾಡಿ ಅದರಲ್ಲಿ ಒಂದು ಎಸ್ ಪಿ ಕೊಡಿ ಒಂದು ಎಸ್ ಪಿ ಅಲ್ಲಿ ಸೀಲ್ ಕೊಡೋದು ಅದ್ ತಕೊಳ್ಳಿ ಸೀಲ್ ಹಾಕ್ಸ್ಕೊಂಡ್ ಬನ್ನಿ ಎಸ್ ಪಿ ಯಾವ ಟೈಮ್ ಇದು ಕೊಟ್ಬಿಟ್ಟು ಫಸ್ಟ್ ಬನ್ನಿ ನೀವ್ ಅಲ್ಲಿ ಕುರಿ ಅಂತ ಹೇಳಿ ಅವ್ರ ಬೇಕಾ ಮನೆ ಒಳ ಇಟ್ಬಿಟ್ಟು ಲಾಕ್ ಮಾಡಿ ಬಂದ್ಬಿಡಿ ಹೌದಾ ಅವ್ರ ಮನೆ ಒಳಗೆ ಇದಾರಲ್ಲ ನೀವ್ ಆ ಕಡೆ ಒಳಗಡೆ ಇದಾರೆ ಸರಿ ಇದಾರೆ ಹುಡುಕಾಡ್ತಾ ಇದಾರೆ ಸರ್ ದುಡ್ಡಿಗೆ ಒಬ್ರು ಮೊಬೈಲ್ ನಾವ್ ಮಾರ ಒತ್ತೆ ಇಟ್ಬಿಟ್ಟಾದ್ರು ಬೇಡ ಬೇಡ ನೀವು ತಲೆ ಅದಕ್ಕೆ ತಲೆ ತಲೆನೇ ಕೆಲ್ಸಬೇಡಿ ನೀವು ಅದನ್ನೇನ್ ತಲೆ ಕೆಲ್ಸ ಆಮೇಲೆ ಎಸ್ ಪಿ ಹತ್ರ ಬಂದ್ಬಿಟ್ಟು ನಂಗೆ ಅವರೇ ಕಾಲ್ ಮಾಡ್ತಾ ಇದಾರೆ ಸ್ವಲ್ಪ ಲೈನ್ ತಗೋಬಿಡ್ಲ ಸರ್ ಸ್ವಲ್ಪ ತಗೊಳ್ಳಿ ನೀವು ಮಾತನಾಡುತ್ತಿರುವ ವ್ಯಕ್ತಿಯು ಹಲೋ ಸವಿತಮ್ಮ ಅದೇ ನಾನು ಹೇಳದ್ನಲ್ಲ ಜಸ್ಸರ ಹತ್ರ ಮಾತಾಡ್ತಾ ಇದ್ದಾನೆ ಮಾತಾಡ ಮಾತಾಡ್ ಹೊರತ್ರ ನಿಮ್ ಸಮಸ್ಯೆ ಏನಿದೆ ಅಂತ ಹೇಳಿ ಅಲ್ಲ ಹೇಳಮ್ಮ

ಒಂದು ಆದ್ರಲ್ಲಿ ಇರುವ ಹಿಡಿದು ವಿಡಿಯೋ ಮಾಡ್ಬಿಡಿ ಎಷ್ಟು ಜನ ಬಂದಿದಾರೆ ಸರಿ ಮೊಬೈಲ್ ಅಳವಿಟ್ಟು ದುಡ್ಡು ತಂದು ಕೊಡ್ತೀನಿ ಅಂತ ಹೇಳಿ ಅವರದೊಂದು ವಿಡಿಯೋ ಮಾಡಿ ಹಂಗಿ ಹೊರಗೆ ಬಂದ್ಬಿಡಿ ಹೊರಗಿಂದ ಲಾಕ್ ಹಾಕ್ಬಿಡಿ ಬಿಟ್ಟು ಹೋಗಿ ಎಸ್ ಪಿ ಹತ್ರ ಕರ್ಕೊಂಡೋಗಿ ಯಾರು ಯಾರು ಎಲ್ಲ ಹಾಕಿ ಬರೆದು ಎಸ್ ಪಿ ಹೋಗಿ ದೂರ ಕೊಟ್ಟ ನಂತರ ಒಂದು ತಾವು ಈ ಮಾತಾಡ್ಸ್ತಾರ ಒಂದು ವಿಡಿಯೋ ತಗೊಳ್ಳಿ ವಿಡಿಯೋ ನಮಗೆ ಕೇಳಿಸಿ

ಧೈರ್ಯವಾಗಿರಿ ಧೈರ್ಯವಾಗಿರಿ ಹ ಧೈರ್ಯವಾಗಿರಿ ನೋಡಿ ಇವರು ಕರ್ಕೊಂಡು ಹೋಗ್ತಾರೆ ಈಗ ಕಂಪ್ಲೇಂಟ್ ಕೊಡಿ ಆಮೇಲೆ ನಾವು ಬರ್ತೀವಿ ನಾವು ಇವರಿಗೆ ನಾನು ನಾವು ಕೆಲಸ ಕೊಡ್ಸೋಣ ತಲೆ ಕೆಡಿಸಿ ಹೋಗಿ ಫಸ್ಟ್ ಎಸ್ ಪಿ ದೂರ ಕೊಟ್ಟು ನಮಗೆ ಕೊಡಿ ಅರ್ಜೆಂಟ್ ಆಗಿ ಸರಿ ಸರಿ ಓಕೆ ಥ್ಯಾಂಕ್ ಯು ಮೇಡಮ್